Agni, forever on fire.
Silicon city ಬೆಂಗಳೂರಿನಲ್ಲಿ ಭಾರಿ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ನಾನಾ ಸಮಸ್ಯೆಗಳು ಉಂಟಾಗ್ಬಿಟ್ಟಿದೆ. ಆರ್ಆರ್ ನಗರದ ಕೆಂಪೇಗೌಡ ಲೇಔಟ್ನಲ್ಲಿ ಮಳೆ ಅವಾಂತರ ಸೃಷ್ಟಿಸಿದೆ. ಮೋರಿಗಳು ಬ್ಲಾಕ್ ಆಗಿ ಮನೆಗಳಿಗೆ ನೀರು ನುಗ್ತಾ ಇದೆ. ಪಾತ್ರೆಗಳಲ್ಲಿ ನೀರು ಹೊರ ಹಾಕ್ತಾ ಇದ್ದಾರೆ ಜನರು. ಮಳೆ ಬಂದ್ರೆ ಸಾಕು ಆತಂಕದಲ್ಲಿ ವಾಸ ಮಾಡ್ತಾ ಇದ್ದಾರೆ ಜನ. ಬಿಬಿಎಂಪಿ ಅಧಿಕಾರಿಗಳಿಗೆ ದೂರು ಕೊಟ್ಟರು ನೋ ಯೂಸ್. ಇದು ಯಾವುದೋ ರಾಜ್ಯದ ಹಳ್ಳಿಗಾಡು ಪ್ರದೇಶಗಳಲ್ಲಿ ಆಗಿರೋದಲ್ಲ, ಬೆಂಗಳೂರಿನಲ್ಲಿ ಪ್ರತಿ ಬಾರಿ ಮಳೆ ಬಂದಾಗ್ಲೂ ಇದೇ ತರದೊಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಬೆಂಗಳೂರಿನಲ್ಲಿ. ಸುಮ್ಮನೆ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅನ್ನೋದು, ರಾತ್ರಿ ಎಲ್ಲ ರೌಂಡ್ಸ್ ಹಾಕೋದು, ಆ ಗುಂಡಿ ಮುಚ್ಚಿದ್ದೀವಿ ಈ ಗುಂಡಿ ಮುಚ್ಚಿದ್ದೀವಿ ಅಂತ ಹೇಳೋದು, ನಾವು ಅಧಿಕಾರಕ್ಕೆ ಬಂದ್ರೆ ಏನು ಸಮಸ್ಯೆ ಆಗಲ್ಲ ಅಂತ ಹೇಳೋದು. ಆದ್ರೆ ಬೆಂಗಳೂರಿನಲ್ಲಿ ಒಂದು ಮಳೆ ಬಂದ್ರೆ ಸಾಕು ಮನೆ ಒಳಗೆ ನೀರು ನುಗ್ಗುತ್ತೆ. ಎಂತ ಪರಿಸ್ಥಿತಿಯನ್ನು ಎದುರಿಸ್ತಿದ್ದಾರೆ ಜನ ಅನ್ನೋದನ್ನ ಅಲ್ಲಿ ಹೋಗಿ ನೋಡಿದ್ರೇನೆ ಗೊತ್ತಾಗತ್ತೆ. ಅದ್ರಲ್ಲೂ ನಮ್ಮ ಬಿಬಿಎಂಪಿ ಅಧಿಕಾರಿಗಳು ಮಳೆ ಬಂದಾಗ್ಲೇನೆ ಅವ್ರು ಅಲರ್ಟ್ ಆಗೋದು, ಬೇರೆ ದಿನಗಳಲ್ಲಿ ಅವ್ರಿಗೆ ಅದರ ಅರಿವೇ ಇರೋದಿಲ್ಲ. ಮಳೆ ಬಂದಾಗ್ಲೇನೆ ಇವ್ರು ಮರ ಕಡಿಬೇಕು ಅಂತ ಅನ್ಸೋದು, ಯಾರಾದ್ರೂ ತಲೆ ಮೇಲೆ ಮೈ ಮೇಲೆ ಬಿದ್ದ ಮೇಲೇನೆ ಮರಗಳು ಇವರಿಗೆ ಓ ಇಲ್ಲಿ ಮರಗಳಿದಾವೆ ಅದನ್ನೆಲ್ಲ ತೆಗಿಬೇಕು ಅಂತ ಅನ್ಸೋದು. ಮೋರಿ ಎಲ್ಲ ತುಂಬಿ ಮನೆಗಳಿಗೆ ನೀರ್ ನುಗ್ಗುದ್ಮೇಲೆ ಓ ಮೋರಿ ಬ್ಲಾಕ್ ಆಗಿತ್ತು ಅದನ್ನ ಕ್ಲಿಯರ್ ಮಾಡ್ಬೇಕು ಅಂತ ಅನ್ಸೋದು. ನಮ್ಮ ಬಿಬಿಎಂಪಿ ಅಧಿಕಾರಿಗಳು ಮಳೆ ಬಂದಾಗ್ಲೇನೆ ಎಚ್ಚೆತ್ಕೊಳ್ಳೋದು. ಇನ್ನುಳಿದ ದಿನಗಳಲ್ಲಿ ಅವ್ರು ರಜದಲ್ಲಿ ಇರ್ತಾರೋ ಅಥವಾ ಅವ್ರು ಬೆಂಗಳೂರಲ್ಲೇ ಇರಲ್ವೋ ಗೊತ್ತಿಲ್ಲ. ಸುಮ್ಮನೆ ಬ್ರ್ಯಾಂಡ್ ಬೆಂಗಳೂರು ಅಂತ ಬಾಯ್ ಬಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ಬೇಕು. ಇದು ನೀವು ಬೆಂಗಳೂರಿನ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ, ಮನೆ ಮನೆಗೂ ನೀರ್ ನುಗ್ಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಜನ ಜೀವನ ಮಾಡೋದು ಹೇಗೆ? ಇದನ್ನ ಯಾರಾದ್ರೂ ರಾಜಧಾನಿ ಅಂತ ಕರೀತಾರೆ? ಇದನ್ನ ರಾಜಧಾನಿಯ ಪರಿಸ್ಥಿತಿಗಳು ಹೀಗಿರತ್ತಾ? ಒಂದು ರಾಜಧಾನಿ ಅಂದ್ರೆ ಹೇಗಿರಬೇಕು? IT city, silicon city, ರಾಜಧಾನಿ, ಇನ್ನು ಏನೇನ್ ಬೇಕು? ಪರಿಸ್ಥಿತಿ ನೋಡಿ, ಮಳೆ ಬಂದು ಹೇಗಾಗಿದೆ ಅಂತ. ಯಾವ ರೀತಿಯಾಗಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ, ಮನೆಗಳಿಗೆ ನೀರು ನುಗ್ಗಿದೆ, ಲಾಸ್ ಆಗಿದೆ, ಅಂಗಡಿಗಳಿಗೆ ನೀರು ನುಗ್ಗಿದೆ. ಇದು ಮೊದಲ ಬಾರಿನೂ ಈ ತರ ಆಗ್ತಾ ಇರೋದಲ್ಲ, ಪ್ರತಿ ವರ್ಷನೂ ಮಳೆಗಾಲದಲ್ಲಿ ಇದೇ ರೋದನೆ. ಈ ಬಾರಿ ಏನೋ ಮಳೆನೇ ಕಡಿಮೆ ಆಗಿತ್ತು, ಹಂಗಾಗಿ ಜಾಸ್ತಿ ವರದಿಗಳಾಗಿರ್ಲಿಲ್ಲ. ಸುರಿದಂತ ಒಂದೋ ಎರಡೋ ಭಾರಿ ಮಳೆಗೆ ಮತ್ತೆ ಅದೇ ಅವಾಂತರಗಳಾಗಿದೆ. ಯಾವಾಗ ಸರಿ ಹೋಗುತ್ತೆ? ಇದು ಪ್ರಶ್ನೆ, ಬೆಂಗಳೂರಿಗರ ಪ್ರಶ್ನೆ. ಯಾವಾಗ ಇದೆಲ್ಲ ಸರಿ ಹೋಗುತ್ತೆ ಅನ್ನೋದು. ಯಾವ ಸರ್ಕಾರ ಬಂದ್ರೂ, ಯಾರೇ ಏನೇ ಅಧಿಕಾರ ವಹಿಸ್ಕೊಂಡ್ರು ಇದೇ ಕತೆ, ಇದೇ ಗೋಳು. ವಾಹನ ಸವಾರರು ತಳ್ಕೊಂಡು ಹೋಗೋದು, ಮನೆಯೊಳಗೆ ನೀರು ನುಗ್ಗೋದು, ಪಾತ್ರೆಯಿಂದ ನೀರು ಹೊರಗೆ ಹಾಕೋದು, ಮೋರಿ ನೀರೆಲ್ಲ ಮನೆ ಒಳಗೆ ಬರೋದು. ಯಾವಾಗ ಸ್ವಾಮಿ ಇದೆಲ್ಲ ಸರಿ ಹೋಗುತ್ತೆ? ನೀವು ಬೆಂಗಳೂರನ್ನೇ ಕರೆಕ್ಟಾಗಿ ಮಾಡ್ಕೊಂಡ್ಲಿಲ್ಲ ಅಂತ ಅಂದ್ರೆ ಇನ್ ಬೇರೆ ಇನ್ನೇನು ಅಭಿವೃದ್ಧಿ ಮಾಡ್ತೀರಾ ಅನ್ನೋದು ಪ್ರಶ್ನೆ.
ಇರಬರ ಕೆರೆನೆಲ್ಲ ಒತ್ತುವರಿ ಮಾಡಿಕೊಂಡು ಅಪಾರ್ಟ್ಮೆಂಟ್ಗಳನ್ನ, ಮನೆಗಳನ್ನ ನಿರ್ಮಿಸ್ಕೊಂಡು ರಾಜಕಾಲುವೆ ಚರಂಡಿಗಳಿಗೆ ನೆಟ್ಟಿಗೊಂದು ವ್ಯವಸ್ಥೆ ಅನ್ನೋದು ಇಲ್ಲ. ಜೋರಾಗಿ ಏನಾದ್ರೂ ಕಂಟಿನ್ಯೂಸ್ ಆಗಿ ಒಂದು 3 ದಿನ ಬೆಂಗಳೂರಲ್ಲಿ ಮಳೆ ಬಂತು ಅಂದ್ರೆ ಮುಗೀತು ಕತೆ. ಗಂಟು ಮೂಟೆ ಕಟ್ಕೊಂಡು ಎಲ್ಲ ಊರ್ ಬಿಟ್ಟು ಸ್ವಂತ ಊರುಗಳಿಗೆ ಹೋಗ್ಬೇಕು ಅಂತ ಪರಿಸ್ಥಿತಿ. ನೋಡಿ, ನೀವು ದೃಶ್ಯದಲ್ಲಿ ನೋಡಿ, ಇದು ಬೆಂಗಳೂರಿಂದ ದೃಶ್ಯಗಳು. ಎಲ್ಲಿ ನೋಡಿದ್ರು ನೀರ್ ಕಾಣಿಸ್ಕೊಳ್ತಾ ಇದೆ. ಈ ಪರಿಸ್ಥಿತಿಯಲ್ಲಿ ಜನ ಬದುಕಬೇಕು, ಈ ಪರಿಸ್ಥಿತಿಯಲ್ಲಿ ಜನ ಓಡಾಡ್ಬೇಕು. ಇದೇನು ಹಳ್ಳದಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದಾರೋ, ಹೊಳೆಲ್ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದಾರೋ, ಅಥವಾ ರಸ್ತೆಯಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದಾರೋ? ಪಾತ್ರೆಗಳನ್ನ ಹಿಡ್ಕೊಂಡು ನೀರನ್ನ ಮನೆಯಿಂದ ಹೊರಗೆ ಹಾಕ್ತಾ ಇದ್ದಾರೆ ಮಹಿಳೆಯರು, ಮಕ್ಕಳು.